Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 27ನೇ ತಾರೀಕು ಮಂಗಳವಾರ ವೈಶಾಖ ಅಮಾವಾಸ್ಯೆ ಇದೆ. ನಾವು ಶನಿ ಜಯಂತಿ ಕೂಡ ಆ ದಿನ ಆಚರಣೆ ಮಾಡೋದ್ರಿಂದ ಅಮಾವಾಸ್ಯೆ ದಿನ ಶನಿ ಜಯಂತಿ ಬಂದಿದೆ. ಇನ್ನೂ ಎಷ್ಟು ವಿಶೇಷತೆಗಳನ್ನು ತಂದಿದೆ, ನಮಗೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಯಾರಿಗೆ ಶನಿ ದೋಷಗಳಿರುತ್ತೆ, ಶನಿ ಪ್ರಭಾವದಿಂದ ಕಂಗೆಟ್ಟಿದ್ದೀವಿ, ಕಷ್ಟಗಳು ಜಾಸ್ತಿ ಇದೆ ಅಂತ ಹೇಳ್ತಾರೆ ನೋಡಿ, ಅವರು ತುಂಬ ಸರಳ ವಿಧಾನದಲ್ಲೇ ನೀವು ಬೇವಿನ ಮರ ಕಾಣಿಸಿದ್ರೆ ಸಾಕು, ಬೇವಿನ ಮರದ ಹತ್ರ ಇದೊಂದನ್ನು ಹಾಕ್ಬಿಟ್ಟು ಈ ಮಾತನ್ನು ಹೇಳ್ಬಿಟ್ಟು ಬಂದುಬಿಟ್ರೆ ಸಾಕು, ಎಷ್ಟು ಶಕ್ತಿ ಬರುತ್ತೆ ಅಂದರೆ ನಿಮ್ಮ ಜೀವನದಲ್ಲಿ ಪಡ್ತಾ ಇರುವ ಕಷ್ಟ, ನಷ್ಟ, ಬಾಧೆ ಎಲ್ಲವೂ ಕೂಡ ಒಂದು ಫುಲ್ ಸ್ಟಾಪ್ ಇಕ್ಕಿದ ರೀತಿಯೇ ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ಏಕೆಂದರೆ ಮನುಷ್ಯನಿಗೆ ಶನಿ ದೋಷಗಳು ಅನ್ನೋದು ಪ್ರಾರಂಭ ಆದಾಗ ನಮ್ಮ ಗ್ರಹಗತಿಗಳೆಲ್ಲವೂ ಕೂಡ ಚೆನ್ನಾಗಿಲ್ಲ, ಅನುಕೂಲ ಇಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಕೆಲಸ ಕೈಗೆತ್ಕೊಂಡ್ರೂ ಕೂಡ ಯಾವ ಕೆಲಸವನ್ನಾದರೂ ಒಂದು ಸಣ್ಣ ಕೆಲಸ ಮಾಡೋದಕ್ಕೂ ಕೂಡ ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂತ ನಾವು ಅದರ ಅನುಭವ ಪಡೆದೇ ಇರ್ತೀವಿ. ಯಾಕಂದರೆ ಎಲ್ಲದಕ್ಕೂ ಕೂಡ ವಿಘ್ನಗಳು ಬರ್ತಾನೆ ಇರುತ್ತೆ. ಅದರ ಜೊತೆ ಆರೋಗ್ಯ ಕೂಡ ಚೆನ್ನಾಗಿ ಹದಗೆಟ್ಟೋಗ್ಬಿಡುತ್ತೆ, ಏನು ಮಾಡೋದಕ್ಕೂ ಆಗೋದಿಲ್ಲ. ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತೀವಿ. ನಮ್ಮ ಅಕ್ಕಪಕ್ಕದಲ್ಲಿ ನಮ್ಮ ಸಂಬಂಧಿಕರಲ್ಲೂ ಕೂಡ ಮಾತು ಬಿಡ್ತೀವಿ, ಜಗಳ ಮಾಡ್ಕೊಳ್ಳೋದು ಅಥವಾ ಇನ್ನೇನೋ ಮನಸ್ತಾಪಗಳು ಬರೋದು, ಯಾರನ್ನ ಕಂಡರೂ ಆಗೋದಿಲ್ಲ, ಒಬ್ಬಂಟಿಯಾಗಿರಬೇಕು ಅಂತ ಹೇಳೋದು, ನಾವು ಯಾರನ್ನ ಸಹಾಯ ಕೇಳಿದ್ರೂ ಕೂಡ ಅವ್ರು ನಮಗೆ ಶತ್ರುಗಳಾಗ್ಬಿಡೋದು. ಈ ರೀತಿ ಜಾಸ್ತಿ ಸಮಸ್ಯೆಗಳು ಅನ್ನೋದು ಒಂದು ಜೀವನದಲ್ಲಿ ಬರೋದಕ್ಕೆ ಸಾಧ್ಯವಾದಾಗ ಅದನ್ನು ಯಾವ ಥರ ತಡೆಗಟ್ಟೋದು, ಆ ಕಷ್ಟಗಳನ್ನು ಯಾವ ಥರ ನಿವಾರಣೆ ಮಾಡ್ಕೊಳ್ಳೋದು, ತುಂಬ ಅಂದರೆ ತುಂಬ ಸರಳ ವಿಧಾನವನ್ನು ಫಾಲೋ ಮಾಡಿದ್ರೆ ಸಾಕು. ನಮಗೆ ಮಂಗಳವಾರ ಅಮಾವಾಸ್ಯೆ ಬಂದಿದೆ ಹಾಗೂ ಶನಿ ಜಯಂತಿ ಕೂಡ ಇರೋದ್ರಿಂದ ನಾಯಿಗಳೇನಾದರೂ ಕಾಣಿಸಿದ್ರೆ ಉದ್ದಿನ ಕಾಳು, ಉದ್ದಿನ ಬೇಳೆಯ ಪದಾರ್ಥಗಳು, ವಡೆ ಈ ಥರ ಏನಾದರೂ ಮಾಡ್ತೀವಲ್ವ, ಅದನ್ನು ನೀವು ಅವುಗಳಿಗೆ ಹಾಕಿ ನಿಮ್ಮ ಕಷ್ಟಗಳು ಹಾಗೂ ನಿಮ್ಮ ಕಣ್ಣೀರು ಎರಡೂ ಕೂಡ ದೂರವಾಗುತ್ತೆ. ನಾಯಿಗಳು ಅನ್ನೋದು ನಮಗೆ ಈ ಶನಿಯ ಏನೆಲ್ಲ ಕಾಟ ಪ್ರಭಾವ ಬೀರ್ತಾ ಇರುತ್ತೆ ನೋಡಿ, ಅದನ್ನು ನಾವು ನಾಯಿಗಳಿಗೆ ಆಹಾರವನ್ನು ಕೊಟ್ಟಾಗ ನಮ್ಮ ಕಷ್ಟಗಳು ಬಹಳ ಬೇಗನೆ ನಿವಾರಣೆ ಆಗುತ್ತೆ. ಆ ದಿನ ಇನ್ನೂ ಶಕ್ತಿದಾಯಕವಾಗಿ ನಾವು ಮಾಡುವಂಥ ಸ್ನಾನದ ನೀರಿಗೆ ಎಳ್ಳನ್ನು ಬೆರೆಸ್ಕೊಂಡು ಸ್ನಾನ ಮಾಡಿ. ಎಳ್ಳು ಅನ್ನೋದು ಆರೋಗ್ಯ ದೃಷ್ಟಿಯಿಂದ ನಮ್ಮ ಕೈ ಕಾಲು ಬಾಡಿ ಎಲ್ಲವೂ ಕೂಡ ಗಟ್ಟಿಯಾಗಿರುತ್ತೆ, ಒಂಥರ ಶೈನ್ ಆಗಿರುತ್ತೆ, ದೋಷಗಳಿದ್ದರೂ ಕೂಡ ನಿವಾರಣೆ ಆಗುವಂಥದ್ದಾಗುತ್ತೆ, ಮಾಡಿಕೊಳ್ಬಹುದು. ಆ ದಿನ ಇನ್ನೂ ಅಷ್ಟು ವಿಶೇಷವಾದ ಪರಿಹಾರಗಳು ಇದರಲ್ಲೇ ತಿಳ್ಕೊಳ್ಳೋಣ. ನಮಗೆ ಅಮಾವಾಸ್ಯೆ ಹುಣ್ಣಿಮೆಗಳು ಅಂತ ಬರ್ತಾನೆ ಇರುತ್ತೆ ಸ್ನೇಹಿತರೆ. ಆಗ ನಾವು ಸ್ವಲ್ಪ ಯೋಚನೆ ಮಾಡಿದ್ದೇ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಸುಲಭವಾದ ಮಾರ್ಗಗಳನ್ನು ಕಂಡುಕೊಳ್ಬೇಕಾಗುತ್ತೆ. ಆ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಸಾವಿರ ಪಟ್ಟು ಫಲವನ್ನು ಕೊಡುತ್ತೆ. ಏಕೆಂದರೆ ಅಷ್ಟು ವೈಬ್ರೇಷನ್ ಅನ್ನೋದು ನಮಗೆ ಪ್ರಕೃತಿಯಲ್ಲಿ ಇರುತ್ತೆ. ನೆಗೆಟಿವು ಎಷ್ಟಿರುತ್ತೋ ಪಾಸಿಟಿವು ಅಷ್ಟೇ ಇರುತ್ತೆ. ನಾವು ಯಾವುದನ್ನು ತಗೊಳ್ತೀವೋ ಅದು ನಮಗೆ ಫಲ. ಅದಕ್ಕೋಸ್ಕರ ನೆಗೆಟಿವನ್ನು ಬಿಟ್ಟು ಪಾಸಿಟಿವನ್ನು ಮಾತ್ರ ರಿಸೀವ್ ಮಾಡ್ಕೊಳ್ಳಿ. ಆ ದಿನ ತುಂಬ ಚೆನ್ನಾಗಿರುತ್ತೆ. ಮಂಗಳವಾರ ಅಮಾವಾಸ್ಯೆ ಕೂಡಿ ಬಂದರೆ ಎಷ್ಟೆಲ್ಲ ಶಕ್ತಿದಾಯಕವಾಗಿರುತ್ತೆ ಅನ್ನೋದು ನಾವು ಊಹೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಯಾಕಂದರೆ ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಮಾವಾಸ್ಯೆ ದಿನಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ನಿಮ್ಮ ಇಚ್ಛೆಯ ಅನುಸಾರ ಹಾಗೂ ನಿಮ್ಮ ಶಕ್ತಿಯ ಅನುಸಾರ ಯಾವ ರೀತಿ ತೋಚುತ್ತೋ ಆ ಥರ ಸರಳವಾಗಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ 2 ದಿನ ಮುಂಚೆನೇ ತಿಳಿಸ್ತಾ ಇದ್ದೀನಿ. ನಾವು ಎಲ್ಲನೂ ಮನೆಯನ್ನು ಶುದ್ಧಿ ಮಾಡಿಕೊಂಡು ನಾವು ರೆಡಿಯಾಗಿದ್ದರೆ ಬಹಳ ಬೇಗನೆ ಮಾಡಿಕೊಳ್ಬಹುದು. ತುಂಬ ಜನ ಬಿಸ್ನೆಸ್ ಮಾಡುವಂಥವರು, ತುಂಬ ಶ್ರೀಮಂತರು ಕೂಡ ಅಮಾವಾಸ್ಯೆ ದಿನಗಳಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಂಥದ್ದಾಗುತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಆ ಥರ ಮಾಡಿದಾಗ ಪೂರ್ತಿ ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗುತ್ತೆ. ಅದಕ್ಕೋಸ್ಕರ ನಾವೇನು ಆಡಂಬರದಿಂದ ಮಾಡಬೇಕು ಅನ್ನೋದು ಎಲ್ಲೂ ಇಲ್ಲ. ತುಂಬ ಸರಳವಾಗಿ ನಿತ್ಯದ ಪೂಜೆ ಥರನೇ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಆಶ್ಚರ್ಯನೇ ಪಡ್ತೀರಾ, ಆ ಥರ ಇರುತ್ತೆ. ಇನ್ನು ಬೇವಿನ ಮರ ನಮಗೆ ಕಾಣಿಸುತ್ತೆ ಅಥವಾ ನಾವೇ ಹುಡುಕೊಂಡು ಹೋದಾಗ ಏನು ಮಾಡಬೇಕು, ಒಂದು ಚೆನ್ನಾಗಿರುವಂಥ ಹಳದಿ ಕಲರಲ್ಲಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ. ಅದನ್ನು ತಗೊಂಡು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಮರದ ಹತ್ರ ನಿಂತ್ಕೊಂಡಿದ್ದೆ ನಿಮ್ಮ ಕಷ್ಟಗಳಿರುತ್ತಲ್ವಾ, ಕಷ್ಟಗಳನ್ನು ಹೇಳ್ಕೊಳ್ಳಿ. ಇನ್ನೇನು ಮಾಡಬೇಡಿ, ಬರೀ ಕಷ್ಟಗಳು ಎಷ್ಟೆಲ್ಲ, ಅದರಿಂದ ನಾವು ಸಫರ್ ಆಗ್ತಾಯಿದ್ದೀವಿ, ತುಂಬಾ ನೋವಲ್ಲಿ ಇದ್ದೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಮರ ಎಲ್ಲ ಕಾಣಿಸುತ್ತೋ ಅಲ್ಲಿ ಹೋಗ್ಬಿಟ್ಟು ನೀವು ಈ ಸಣ್ಣ ಪರಿಹಾರ ಮಾಡಿಕೊಂಡ್ರೆ ಸಾಕು. ಮರವನ್ನು ಮುಟ್ಟಬೇಕು. ಎರಡು ಕೈಗಳಲ್ಲಿ ಮರವನ್ನು ಮುಟ್ಟಿದಾಗ ಧನರೇಖೆಗಳು ನಮಗೆ ತೆರೆದುಕೊಳ್ಳುತ್ತೆ. ಆಗ ದುಡ್ಡಿನ ಆಕರ್ಷಣೆ ಆಗುತ್ತೆ, ದುಡ್ಡಿನ ಮಳೆಯೇ ಬರುತ್ತೆ. ಅದಕ್ಕೋಸ್ಕರ ಮರವನ್ನು ನೀವು ಟಚ್ ಮಾಡಿಬಿಟ್ಟಿದ್ದೆ ಓಂ ಶನೇಶ್ವರಾಯ ನಮಃ ಅಂತಂದ್ಬಿಟ್ಟು ನಿಮಗೆ ಎಷ್ಟು ಸಾರಿ ತೋಚುತ್ತೋ 21 ಬಾರಿ ಅಥವಾ ಇನ್ನೂ ನಮಗೆ ಜಾಸ್ತಿ ಹೇಳ್ಕೊಳ್ತೀವಿ ಅಂದರೆ 48 ಬಾರಿ ಹೇಳ್ಕೊಳ್ಬಹುದು, 11, 9 ಈ ಥರ ಎಷ್ಟು ಸಾರಿ ಆದರೂ ಹೇಳ್ಕೊಳ್ಳಿ. ಈ ಮಂತ್ರವನ್ನು ಹೇಳ್ಕೊಂಡು ಮರವನ್ನು ಮುಟ್ಟಿ ಒಂದು 2 ನಿಮಿಷನಾದರೂ ಮುಟ್ಟಿ ಹೇಳಿ ಸಂಕಲ್ಪ ಮಾಡಿಕೊಂಡಿದ್ದೆ. ಅದಾದಮೇಲೆ ನಿಂಬೆಹಣ್ಣನ್ನು ತಗೊಂಡು ನಿಮ್ಮ ಕೈಯಲ್ಲಿಟ್ಕೊಂಡು ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡು ಆ ಮರದ ಬುಡದ ಹತ್ರ ಹಾಕಿಬಿಟ್ಟು ಹಿಂತಿರುಗಿ ನೋಡಬಾರ್ದು, ನೀವು ವಾಪಸ್ ಬರಬೇಕು. ನಿಮಗೆ ಇನ್ನೂ ನಿಮ್ಮ ಒಂದು ವ್ಯವಸಾಯ ಮಾಡುವ ಜಾಗದಲ್ಲಿ ತೋಟ ಈ ಥರ ಇಟ್ಕೊಂಡಿದ್ರೆ ಅಲ್ಲಿ ಏನಾದರೂ ನೀವು ಬೇವಿನ ಮರಗಳನ್ನು ಇಟ್ಕೊಂಡಿದ್ರೆ ಬೇಕಾದರೆ ದೀಪ ಹಚ್ಚಿ ಪೂಜೆ ಮಾಡಿಬಿಟ್ಟು ಬರಬಹುದು. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನಮಗೆ ಅಮೃತ ಸಿಕ್ಕಿದ ರೀತಿಯೇ. ಅದಕ್ಕೋಸ್ಕರ ನೀವು ಇದನ್ನು ತಪ್ಪದೇ ಮಾಡ್ಕೊಳ್ಬೇಕಾಗುತ್ತೆ. ಮಾಡಿಕೊಂಡಾಗ ಎಲ್ಲಿ ದೇವತೆಗಳು ಅಮೃತದ ಒಂದು ಹನಿಗಳನ್ನು ಬೀಳಿಸಿದ್ರೋ ಆ ಜಾಗಗಳಲ್ಲಿ ಮಾತ್ರ ಬೇವಿನ ಮರ ಹುಟ್ಟೋದು ಅನ್ನೋದು ಒಂದು ಬಹಳ ದೊಡ್ಡ ನಂಬಿಕೆ. ಬೇವಿನ ಮರ ಇದ್ದಾಗ ದೈವಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ನಾವು ಆ ಮರದ ಹತ್ತಿರ ಕುತ್ಕೊಂಡಾಗ ಅಥವಾ ಆ ಮರವನ್ನು ನಾವು ಮುಟ್ಟಿ ಪ್ರಾರ್ಥನೆ ಮಾಡಿದಾಗ, ನಮ್ಮ ಕಷ್ಟಗಳನ್ನು ಹೇಳ್ಕೊಂಡಾಗ ಬೇಗನೆ ನಿವಾರಣೆ ಆಗುವಂಥದ್ದು. ನೀವು ಇನ್ನು ಸ್ನಾನದ ನೀರಿಗೆ ಎಳ್ಳು ಮತ್ತು ಶಂಖಪುಷ್ಪ ಬರುತ್ತಲ್ವ, ಅದು ಶಂಖಪುಷ್ಪ ಏನಾದರೂ ಸಿಕ್ಕಿದ್ರೆ ಹಾಕ್ಕೊಳ್ಳಿ. ಯಾಕಂದರೆ ಶಂಖಪುಷ್ಪ ಅನ್ನೋದು ಶನೇಶ್ವರನಿಗೆ ತುಂಬ ಇಷ್ಟವಾದ ಹೂವು. ನೀಲಿ ಕಲ್ಲರಲ್ಲಿರುತ್ತೆ, ಬ್ಲೂ. ಆ ಹೂವು ಆರಾಮಾಗಿ ನಮಗೆಲ್ಲ ಕಡೆಯೂ ಸಿಗುತ್ತೆ. ಅದು ಶಂಖಪುಷ್ಪ ಅನ್ನೋದು ಆರೋಗ್ಯ ದೃಷ್ಟಿಯಿಂದ ಕೂಡ ಬಹಳ ಒಳ್ಳೆಯದು, ಪವರ್ ಇರುವಂಥದ್ದು. ನಮ್ಮ ಕಷ್ಟಗಳನ್ನು ಎಷ್ಟೇ ದೋಷಗಳಿದ್ದರೂ ಕೂಡ ನಿವಾರಣೆ ಮಾಡುವಂಥದ್ದು. ಅದಕ್ಕೋಸ್ಕರ ಸ್ನಾನದ ನೀರಿಗೆ ನಾವು ಮಂಗಳವಾರದ ದಿನ ಹಾಕ್ಕೊಂಡು ನೀವು ಸ್ನಾನವನ್ನು ಮಾಡಿ, ಏನೇ ಒಂದು ದೋಷಗಳಿದ್ದರೂ ಕೂಡ ನಿವಾರಣೆ ಆಗುತ್ತೆ. ಆ ದಿನ ನಿಮಗೆ ಸಾಧ್ಯವಾದರೆ ಏನಾದರೂ ದಾನ ಧರ್ಮ ಕೊಡಬಹುದು ಯಾರಿಗಾದ್ರೂ. ಅದು ತುಂಬ ಉಪಯೋಗ ಆಗುವಂಥವರಿಗೆ ಕೊಟ್ಟಾಗ ನಿಮ್ಮ ಕಷ್ಟಗಳು ಇನ್ನಷ್ಟು ಬೇಗ ನಿವಾರಣೆ ಆಗುವಂಥದ್ದು. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಈ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ. ಧನ್ಯವಾದಗಳು.